ನಮಸ್ಕಾರ ಸ್ನೇಹಿತರೆ, 5 minutes ಇಂಗ್ಲೀಷ್ ಯೂಟ್ಯೂಬ್ ಚಾನಲ್ನ 28ನೇ ಕ್ಲಾಸಿಗೆ ಸ್ವಾಗತ. ನಾನು ಗಣೇಶ್. ಇವತ್ತಿನ ದಿನ ನಾವು ಶಿ ಅಂದರೆ ಅವಳು, ಇದರ ಪೊಸೆಸಿವ್ ಪ್ರೊನೌನ್ಸ್ ಆದ ಹರ್ ಮತ್ತು ಹರ್ಸ್ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ she. She ಅಂದರೆ ಆಕೆ ಅಥವಾ ಅವಳು. She is Radha, ಅವಳು ರಾಧಾ. She is my sister, ಅವಳು ನನ್ನ ಸಹೋದರಿ. She is your friend, ಅವಳು ನಿನ್ನ ಗೆಳತಿ. She is a doctor, ಅವಳೊಬ್ಬ ವೈದ್ಯೆ. She is a teacher, ಅವಳು ಶಿಕ್ಷಕಿ. She is our boss, ಅವಳು ನಮ್ಮ boss. She is my daughter, ಅವಳು ನನ್ನ ಮಗಳು. She is my mother, ಅವಳು ನನ್ನ ತಾಯಿ. She is my aunty, ಅವಳು ನನ್ನ ಚಿಕ್ಕಮ್ಮ ಅಥವಾ ದೊಡ್ಡಮ್ಮ. ಅದೇ ಥರ ಹರ್ ಅಂದರೆ ಅವಳ ಅನ್ನುವ ಅರ್ಥ ಬರುತ್ತೆ. It is her car, ಇದು ಅವಳ car. It is her chair, ಇದು ಅವಳ ಕುರ್ಚಿ. It is her mobile, ಇದು ಅವಳ mobile. It is her bottle, ಇದು ಅವಳ bottle. It is her dog, ಇದು ಅವಳ ನಾಯಿ. It is her table, ಇದು ಅವಳ ಮೇಜು. It is her laptop, ಇದು ಅವಳ laptop. That is her house, ಅದು ಅವಳ ಮನೆ. That is her garden, ಅದು ಅವಳ ತೋಟ. This is her garden, ಇದು ಅವಳ ತೋಟ. These are her books, ಇವುಗಳು ಅವಳ ಪುಸ್ತಕಗಳು. These were her books, ಇವು ಅವಳ ಪುಸ್ತಕಗಳು ಆಗಿದ್ವು. That was her car, ಅದು ಅವಳ ಕಾರ್ ಆಗಿತ್ತು. That was her mobile, ಅದು ಅವಳ ಮೊಬೈಲ್ ಆಗಿತ್ತು. ಇದೇ ಥರ ಹರ್ ಒಟ್ಟಿಗೆ ಕೊನೆಯಲ್ಲಿ ಎಸ್ ಬಂದರೆ ಅದನ್ನು ಹರ್ಸ್ ಅಂತ ಓದಬೇಕು. ಹರ್ಸ್ ಅಂದರೆ ಅವಳದ್ದು. ಈ ಹರ್ಸ್ ಅನ್ನೋದು ವಾಕ್ಯದ ಕೊನೆಯಲ್ಲಿ ಬರುತ್ತೆ. This car is hers, ಈ ಕಾರು ಆಕೆಯದ್ದು. This mobile is hers, ಈ ಮೊಬೈಲ್ ಅವಳದ್ದು. This house is hers, ಈ ಮನೆ ಅವಳದ್ದು. This garden is hers, ಈ ಗಾರ್ಡನ್ ಅವಳದ್ದು. This dog is hers, ಈ ನಾಯಿ ಅವಳದ್ದು. That dog is hers, ಆ ನಾಯಿ ಅವಳದ್ದು. That dog was hers, ಆ ನಾಯಿ ಅವಳದ್ದಾಗಿತ್ತು ಅಂದರೆ ಭೂತಕಾಲದಲ್ಲಿ ಆಗಿತ್ತು. That office is hers, ಆ ಆಫೀಸ್ ಅವಳದ್ದು. That office was hers, ಆ ಆಫೀಸ್ ಅವಳದ್ದು ಆಗಿತ್ತು. ಹೀಗೆ she, ಹರ್ ಮತ್ತು ಹರ್ಸ್ ಜೊತೆ ಹೊಸ ಹೊಸ ವಾಕ್ಯಗಳನ್ನು ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ನೀವು ಮಾಡಬೇಕು.